ನಮ್ಮಲ್ಲಿ ಸಿಗೋ ಅಂಥ ಹೆಲ್ತ್ ಮಿಕ್ಸ್ ಪೌಡರಲ್ಲಿ ಫಸ್ಟ್ ನಾನು ರಾಗಿಯಿಂದ ತಯಾರು ಮಾಡಿದ್ದು ರಾಗಿ ಚೊಕೊ ಮಾಲ್ಟ್. ಯಾರ್ಯಾರಿಗೆ ಚಾಕ್ಲೇಟ್ ಫ್ಲೇವರ್ ಇಷ್ಟ ಇಲ್ಲ, ಅವರು ನಮಗೆ ವಿತೌಟ್ ಚಾಕ್ಲೇಟ್ ಬೇರೆ ಏನಾದರೂ ಮಾಡಿ ಅಂತ ಹೇಳ್ತಾ ಇದ್ರಿ. ಸೊ ನಾನು ತುಂಬ ದಿನ ಟೈಮ್ ತೊಗೊಂಡೆ, ಏನು ಮಾಡೋದು ವಿತೌಟ್ ಚಾಕ್ಲೇಟು, ಹೆಲ್ದಿ ಆಗಿರಬೇಕು, ತುಂಬ ಇಷ್ಟಪಟ್ಟು ಕುಡಿಬೇಕು ಅಂಥದ್ದು ಅಂತ. ಸೊ ಆ ರೀತಿ ಯೋಚನೆ ಮಾಡ್ಬೇಕಾದ್ರೆ ನನಗೆ ಐಡಿಯಾ ಬಂದಿದ್ದು ಕೇಸರ್ ಪಿಸ್ತಾ ಮಾಲ್ಟ್ನ ಮಾಡೋಣ ಅಂತ. ಇದಂತೂ ತುಂಬ ಸೂಪರ್ ಆಗಿದೆ. ಮಕ್ಳುಗಳಿಗೆ ಚಾಕ್ಲೇಟ್ ತುಂಬ ಇಷ್ಟ ಆದರೆ ದೊಡ್ಡವ್ರಿಗೆ ಕೇಸರ್ ಪಿಸ್ತಾ ಸಖತ್ ಇಷ್ಟ ಆಗುತ್ತೆ. ಸೊ ಇದನ್ನು ಹೇಗೆ ಪ್ರಿಪೇರ್ ಮಾಡಿದೆ, ಹೇಗೆ ತಯಾರು ಮಾಡಿಕೊಂಡು ಸೇವಿಸಬೇಕು, ಅದನ್ನು ವಿಡಿಯೋ ನೋಡ್ಕೊಬನ್ನಿ.
ಇದನ್ನು ಸಹ ಹಾಲಿಗೆ ಹಾಕಿ ಮಿಕ್ಸ್ ಮಾಡುವಂಥ ಪೌಡರ್ ಆಗಿರೋದ್ರಿಂದ ನಾನಿಲ್ಲಿ ಫಸ್ಟ್ ಹಾಲನ್ನ ಕಾಯಲಿಕ್ಕೆ ಇಡ್ತಾ ಇದ್ದೀನಿ. ನಾನಿಲ್ಲಿ 4 ಲೋಟ ಆಗೋಷ್ಟು ಹಾಲಿಗೆ ಬೆಲ್ಲ ಹಾಕ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಸಕ್ಕರೆ ಆಲ್ಮೋಸ್ಟ್ ಸ್ಟಾಪ್ ಮಾಡಿ ಒಂದು 2 ಇಯರ್ಸ್ ಆಯಿತು. ಸೊ ಹಾಗಾಗಿ ಒಂದು ಎಲ್ಲದಕ್ಕೂ ಬೆಲ್ಲನೇ ಯೂಸ್ ಮಾಡೋದು. ಆರ್ಗ್ಯಾನಿಕ್ ಬೆಲ್ಲ. ನಿಮಗೆ ಬೇಡ, ಬೆಲ್ಲನೂ ಬೇಡ ಅಂತ ಇದ್ದರೆ ನೀವು ಬೆಲ್ಲನೂ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಬೋದು. ಸೊ ಒಂದು ಗ್ಲಾಸ್ಗೆ 1 ಸ್ಪೂನ್ ಬೆಲ್ಲದ ರೀತಿ ನಾನು 4 ಗ್ಲಾಸ್ಗೆ 4 ಸ್ಪೂನ್ ಬೆಲ್ಲನ ಹಾಕಿ ಇಲ್ಲಿ ಕಾಯಲಿಕ್ಕೆ ಇಡ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ನಾನು ತೋರಿಸ್ತಾ ಇರೋದು ರಾಗಿ ಕೇಸರ್ ಪಿಸ್ತಾ ಮಾಲ್ಟ್ ಫ್ರೆಶ್ ಬ್ಯಾಚ್ ರೆಡಿಯಾಗಿದೆ. ರಾಗಿನ ಮೊಳಕೆ ನೆನೆಸಿ, ಚೆನ್ನಾಗಿ ವಾಶ್ ಮಾಡಿ ನೆನೆಸಿ, ಅದನ್ನು ಮೊಳಕೆ ಬರೆಸಿ ಒಂದು 2 ಡೇಸ್. ಆ ಮೊಳಕೆ ಬಂದಿರೋವಂಥ ರಾಗಿನ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸ್ಬಿಟ್ಟು, ಚೆನ್ನಾಗಿ ಒಣಗಿರೋವಂಥ ರಾಗಿನ ಹುರಿಬೇಕು. ಘಮ ಬರೋವರೆಗೂ ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಹುರಿದು ಅದನ್ನು ಪೌಡರ್ ಮಾಡಿಸ್ಕೊಂಡು, ಅದಕ್ಕೆ ಬಾದಾಮಿ, ಗೋಡಂಬಿನ ಸಹ ಹುರಿದು, ಏಲಕ್ಕಿ ಜೊತೆಗೆ ಹುರಿದು ಪೌಡರ್ ಮಾಡಿ ಸೇರಿಸಿ, ಕಲ್ಸಕ್ಕರೆ ಅದನ್ನು ಸಹ ಪೌಡರ್ ಮಾಡಿ ಸೇರಿಸ್ಬೇಕು. ಸ್ವಲ್ಪ ಪಿಸ್ತಾನ ತುಂಬ ಜಾಸ್ತಿ ಪೌಡರ್ ಏನು ಮಾಡೋ ಹಾಗಿಲ್ಲ, ಯಾಕೆಂದರೆ ಸ್ವಲ್ಪ ಸ್ವಲ್ಪ ಮಧ್ಯ ಮಧ್ಯ ಪಿಸ್ತಾ ಚಂಕ್ಸ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ರಫಾಗಿ ಕೋರ್ಸಾಗಿ ನಾನು ಅದನ್ನು ಪೌಡರ್ ಮಾಡಿ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಅದು ಬಿಟ್ಟರೆ ಬೇರೆ ಏನೂ ಇದಕ್ಕೆ ಆ್ಯಡ್ ಆಗಿಲ್ಲ. ಸೊ ರಾಗಿ ಚೊಕೊ ಮಾಲ್ಟ್ ರೆಸಿಪಿ ಹೇಗೆ ಅಂತ ನಾನು ಈ ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದು ರಾಗಿ ಕೇಸರ್ ಪಿಸ್ತಾ ಮಾಲ್ಟ್ ಇಷ್ಟೇ ಮಾಡುವಂಥದ್ದು ಪ್ರಿಪ್ರೇಷನ್ನು. ಮೊಳಕೆ ಬರ್ಸಿರೋ ಅಂಥ ಹುರಿಟ್ಟಿಗೆ ಬಾದಾಮಿ, ಗೋಡಂಬಿ, ಪಿಸ್ತಾ, ಕೇಸರಿ, ಅರಿಶಿನ, ಕಲ್ಸಕ್ಕರೆ ಇವಿಷ್ಟನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ರಾಗಿ ಕೇಸರ್ ಪಿಸ್ತಾ ಮಾಲ್ಟ್ ರೆಡಿ. ಇಲ್ಲಿ ಒಂದು ಗ್ಲಾಸ್ ಹಾಲಿಗೆ ಜಸ್ಟ್ ಹಾಫ್ ಸ್ಪೂನ್ ಹಾಕ್ಕೋಬೇಕು ಅಷ್ಟೇ. ತುಂಬ ಜಾಸ್ತಿ ಒಂದು ಸ್ಪೂನು, ಮುಕ್ಕಾಲು ಸ್ಪೂನ್ ಹಾಕಿದ್ರೂ ಅದು ರಾಗಿ ಆಗಿರೋದ್ರಿಂದ ಸ್ವಲ್ಪ ಮಿಕ್ಸ್ ಮಾಡ್ತಾ ಮಾಡ್ತಾ ಗಟ್ಟಿ ಆಗಿಬಿಡುತ್ತೆ. ಗಟ್ಟಿ ಆದರೆ ಕೆಲವೊಂದು ಸಲ ಅದು ನಮಗೇ ಟೇಸ್ಟಿ ಅಂತ ಅನಿಸಲ್ಲ, ಆ್ಯಂಡ್ ಮಕ್ಳಿಗೂ ಅಷ್ಟೇ ಕುಡಿಲಿಕ್ಕೆ ಮನ್ಸು ಬರಲ್ಲ. ಹಾಲು ಯಾವಾಗ್ಲೂ ಸ್ವಲ್ಪ ತೆಳುವಾಗಿ ಚೆನ್ನಾಗಿ ಇರಬೇಕು ಮಿಕ್ಸ್ ಮಾಡಬೇಕಾದ್ರೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ಗ್ಲಾಸಿಗೆ ಹಾಫ್ ಸ್ಪೂನ್ ಲೆಕ್ಕದಲ್ಲಿ 4 ಗ್ಲಾಸಿಗೆ 4 ಸಲ ಹಾಫ್ ಸ್ಪೂನ್ ಅನ್ನೋ ರೀತಿಯಲ್ಲಿ ನಾನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ.
ಹಾಲು ಚೆನ್ನಾಗಿ ಕುದ್ದಿದೆ. ಇವಾಗ ಸ್ಟವ್ನ ಆಫ್ ಮಾಡಿ ನಾನು ಡೈರೆಕ್ಟಾಗಿ ಲೋಟದಲ್ಲಿ ಏನು ತೊಗೊಂಡು ಇಟ್ಕೊಂಡಿದ್ನಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸುಮಾರು ಜನ ಕೇಳ್ತೀರಾ ಇದನ್ನು ಹೇಗೆ ಹಾಲಿಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕಾ ಅಂತ ಕೇಳ್ತಾರೆ. ಇದು ಖಂಡಿತ ಆ ರೀತಿ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಏಕೆಂದರೆ ರಾಗಿನ ನಾವು ಚೆನ್ನಾಗಿ ಹುರಿದು ಆಲ್ರೆಡಿ ಮಾಡಿರ್ತೀವಿ, ಮತ್ತು ರಾಗಿನ ಬೇಯಿಸೋ ಅಂಥ ಅವಶ್ಯಕತೆ ಇರೋದಿಲ್ಲ. ಇದು ಡೈರೆಕ್ಟಾಗಿ ಈ ರೀತಿ ಹಾಲನ್ನು ಬಿಸಿ ಮಾಡಿಬಿಟ್ಟು ಒಂದು ಒಣಗಿರೋವಂಥ ಲೋಟ ತೊಗೊಳ್ಳಿ. ಯಾವಾಗ್ಲೂ ತೇವ ಇರೋವಂಥ ಲೋಟಕ್ಕೆ ನೀವು ಪೌಡರ್ನ ಹಾಕಿದ್ರೆ ಅದು ಕೆಳಗಡೆ ಗಟ್ಟಿ ಗಟ್ಟಿ ಆಗುತ್ತೆ, ಉಂಡೆ ಕಟ್ಟುತ್ತೆ. ಹಾಗಾಗಿ ಯಾವುದು ಒಣಗಿರೋವಂಥ ಲೋಟಕ್ಕೆ ಈ ರಾಗಿ ಮಾಲ್ಟ್ಗಳನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಚೆನ್ನಾಗಿ ಹಾಲಿಗೆ ಈ ರೀತಿ ಪಲ್ಟಾಯಿಸೋದು ಅಂತ ಹೇಳ್ತಾರಲ್ಲ, ಆ ರೀತಿ ಚೆನ್ನಾಗಿ 3ರಿಂದ 4 ಸಲ ಮಿಕ್ಸ್ ಮಾಡಿದ್ರೆ ಏನು ಒಂದು ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿ ರಾಗಿ ಕೇಸರ್ ಪಿಸ್ತಾ ಮಾಲ್ಟ್ ರೆಡಿ ಆಗುತ್ತೆ. ಕಲರ್ ನೋಡ್ತಾ ಇರ್ಬೋದು, ಒರಿಜಿನಲ್ ಕೇಸರಿ ಮತ್ತು ಅರಿಶಿನ ಎಲ್ಲ ಹಾಕಿರೋದ್ರಿಂದ ಸಖತ್ತಾಗಿದೆ. ಆ್ಯಂಡ್ ರಾಗಿ ಇದೆ ಇದರಲ್ಲಿ ಅಂತ ಗೊತ್ತೇ ಆಗಲ್ಲ. ಕುಡಿತಾ ಇದ್ದರೆ ಪಿಸ್ತಾ ಮಾಲ್ಟ್ ಬಾದಾಮ್ ಡ್ರಿಂಕ್ ಥರ ಇದೆ, ಸಖತ್ತಾಗಿರುತ್ತೆ. ಆ್ಯಂಡ್ ರಾಗಿ ನೋಡಿ ಸ್ವಲ್ಪ ಕಾಣುತ್ತೆ ಅಲ್ವಾ ಇದೇ ರೀತಿ, ಯಾಕೆಂದರೆ ನಾವು ಸ್ಪ್ರೌಟೆಡ್ ರಾಗಿನ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಅದನ್ನು ಫಿಲ್ಟರ್ ಮಾಡಿ ಹಾಕಿರ್ತೀವಿ. ನಿಮಗೆ ರಾಗಿ ರಾಗಿ ಥರನೂ ಅನಿಸೋದಿಲ್ಲ ಹಾಲಿನಲ್ಲಿ. ರಾಗಿ ಚೋಕೋ ಮಾಲ್ಟ್ ಬಂದು ಒಮ್ಮೊಮ್ಮೆ ಗಂಟಾಯಿತು ಅಂತ ಅಂದರೆ ನೀವು ಸ್ಟ್ರೈನ್ ಅಂದರೆ ಸೀವ್ ಮಾಡಿಬಿಟ್ಟು ಮಕ್ಕಳಿಗೆ ಕೊಡ್ಬೋದು. ಆದರೆ ಈ ಕೇಸರ್ ಪಿಸ್ತಾ ಮಾಲ್ಟನ್ನ ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಬಾದಾಮಿ, ಗೋಡಂಬಿ ಹಾಗೆಯೇ ಪಿಸ್ತಾ, ಕೇಸರಿ ಎಲ್ಲವೂ ಸಹ ಸ್ವಲ್ಪ ಸ್ವಲ್ಪ ಚಂಕ್ಸ್ ಹಾಗಾಗೆ ಹಾಕಿರ್ತೀನಲ್ವ, ಅದನ್ನೆಲ್ಲ ನೀವು ಸೋಸ್ಬಿಟ್ರೆ ಅದೆಲ್ಲ ಅದರಲ್ಲೇ ಹೋಗ್ಬಿಡುತ್ತೆ. ನಿಮಗೆ ರಿಯಲ್ ಬಾದಾಮಿ ಮತ್ತು ಪಿಸ್ತಾ, ಕೇಸರಿ ಅವೆಲ್ಲ ಟೇಸ್ಟಿಗೆ ಸಿಗೋದೇನೇ ಇಲ್ಲ. ಸೊ ಯಾವತ್ತೂ ಇದನ್ನು ಹಾಗೆ ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡಿಬಿಟ್ಟು ಡೈರೆಕ್ಟಾಗಿ ಹಾಲಿಗೆ, ಬಿಸಿ ಬಿಸಿ ಹಾಲಿಗಾದರೂ ಹಾಕ್ಕೊಂಡು ಕುಡಿಬೋದು, ಇಲ್ಲ ಕೋಲ್ಡ್ ಆಗಿರುವಂಥ ಹಾಲಿಗಾದರೂ ಹಾಕ್ಕೊಂಡು ಕುಡಿಬೋದು. ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿತ್ತು ಟೇಸ್ಟು. ನನಗೆ ಚಾಕ್ಲೇಟ್ ಫ್ಲೇವರ್ ಅಷ್ಟಿಷ್ಟ ಆಗಲ್ಲ, ಬಟ್ ಇದು ಸಖತ್ ಇಷ್ಟ ಆಯಿತು, ಟ್ರೈ ಮಾಡಿ.
ನೋಡ್ಕೊಂಡು ಬಂದ್ರಿ ಅಲ್ವಾ ಹೇಗೆ ಪ್ರಿಪೇರ್ ಮಾಡೋದು ಅಂತ. ಇದರಲ್ಲಿ ಎಲ್ಲ ಒರಿಜಿನಲ್ ಇಂಗ್ರೀಡಿಯೆಂಟ್ಸು, ಎಲ್ಲ ಆರ್ಟಿಫಿಷಿಯಲ್ ಏನೂ ಹಾಕಿಲ್ಲ, ಎಲ್ಲ ಒರಿಜಿನಲ್ ಇರೋದ್ರಿಂದ ಒಂದು ಗ್ಲಾಸ್ ಆಫ್ ಮಿಲ್ಕ್ಗೆ ಜಸ್ಟ್ ಹಾಫ್ ಸ್ಪೂನ್ ಹಾಕಿದ್ರೆ ಸಾಕು. ಯಾಕೆಂದ್ರೆ ತುಂಬಾ ಜಾಸ್ತಿ ಹಾಕಿದ್ರು ತುಂಬಾ ತಳದಲ್ಲಿ ಕೂತಂಗಾಗುತ್ತೆ. ಅಂಡ್ ಇದರಲ್ಲಿ ರಿಯಲ್ ಪಿಸ್ತಾ ಚಂಕ್ಸ್ ಇರುತ್ತೆ. ಸೊ that ತುಂಬಾ ಜಾಸ್ತಿ ಆಯ್ತು ಅಂತ ನೀವು ಅದನ್ನ ಆಮೇಲೆ ಸೋಸ್ಬಿಟ್ಟು ಕುಡಿತಾರಲ್ಲ, ಆ ರೀತಿ ಅಂತೂ ಮಾಡಿದ್ರೆ ಪಿಸ್ತಾ ಫುಲ್ ಅದ್ರಲ್ಲೇನೆ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ ನಿಮ್ಗೆ ರಿಯಲ್ ಪಿಸ್ತಾ ಚಂಕ್ಸ್ ಹಾಗೇನೆ ಕೇಸರ್ ಚಂಕ್ಸ್ ಸ್ವಲ್ಪ ಸ್ವಲ್ಪ ಸಿಗ್ಬೇಕು ಅಂತ ಇದ್ರೆ ಒಂದ್ ಗ್ಲಾಸ್ ಆಫ್ ಮಿಲ್ಕ್ಗೆ ಜಸ್ಟ್ ಹಾಫ್ ಸ್ಪೂನ್ ಅಷ್ಟೇನೆ ಹಾಕಿ, ತುಂಬಾ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್, ಒರಿಜಿನಲ್ ಇಂಗ್ರೀಡಿಯೆಂಟ್ಸ್ನ ಹಾಕಿ ತಯಾರು ಮಾಡಿರುವಂತ ಕೇಸರ್ ಪಿಸ್ತಾ ಮಾಲ್ಟ್ ಇದು. ರಾಗಿನ ಯೂಸ್ ಮಾಡಿಬಿಟ್ಟು ಕೇಸರ್ ಪಿಸ್ತಾ ಮಾಲ್ಟ್ ಕುಡಿತಾ ಇದ್ರೆ ಇದರಲ್ಲಿ ರಾಗಿ ಇದೆಯಾ ಅಂತ ಕೇಳ್ತಾರೆ, ಅಷ್ಟು ಸೂಪರ್ ಆಗಿದೆ. ಸೊ ಆಕ್ಚುಲಿ ನಾನು ಇನ್ನೂ ಫ್ರೆಶ್ ಬ್ಯಾಚ್ ಪ್ರಿಪೇರ್ ಮಾಡಿ ಅವಾಗಿನ್ನೂ ಇಟ್ಟಿದ್ದೆ. ಹಾಸನ್ ಅವ್ರೊಬ್ರು ಮನೆಗೇನೆ ಬಂದ್ರು, ಪ್ರಾಡಕ್ಟ್ ತಗೋಬೇಕು, ಅಡ್ರೆಸ್. ಸುಮಾರು ಜನ ಹಾಸನ್ ಅವರು ನಮಗೆ ಪ್ರಾಡಕ್ಟ್ಸ್ ಕಳ್ಸ್ಕೊಡಿ ಅಂತ ಮೆಸೇಜ್ ಮಾಡ್ತೀರಾ. ನಾನು ಅವ್ರಿಗೆ ಹೇಳೋದು ಇಷ್ಟೇನೆ, ಡೆಲಿವರಿ ಚಾರ್ಜ್ ಉಳಿಯುತ್ತೆ ನಿಮಗೆ, ಕಡಿಮೆ ಆಗುತ್ತೆ ಇನ್ನೂ ರೇಟ್ಸು. ಮನೆಗೆ ಬಂದು ನಿಮ್ಗೆ ಏನು ಬೇಕೋ ಅದನ್ನ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ನಾವು ಹಾಸನಲ್ಲೇ ಇದ್ದೀವಿ, we are from Hassan ಅಂತ ಮೆಸೇಜ್ ಹಾಕಿದ್ರೆ ನಾನು ಹೇಳೋ ಅಂಥ ನಂಬರಿಗೆ ನಾನು ನನ್ನ ಕರೆಂಟ್ ಲೊಕೇಶನ್ದು ನಿಮಗೆ ಲೊಕೇಶನ್ ಕಳಿಸ್ತೀನಿ, ಕರೆಂಟ್ ಅಡ್ರೆಸ್ದು. ಆ ಲೊಕೇಶನ್ ಮುಖಾಂತರ ನೀವು ನಮ್ಮ ಮನೆಗೆ ಬಂದು ತಗೊಂಡು ಹೋಗ್ಬೋದು, ಪರ್ಚೇಸ್ ಮಾಡ್ಬೋದು. ಸೊ ಅವರು ರಾಗಿ choco malt, protein milk mix powder ಮತ್ತೆ ಪ್ರಿಮಿಕ್ಸ್ಗಳು, ದೋಸಾ ಪ್ರಿಮಿಕ್ಸ್ ಪೌಡರ್ಗಳೆಲ್ಲ ಪರ್ಚೇಸ್ ಮಾಡೋಕ್ಕೆ ಅಂತ ಬಂದಿದ್ರು. ಸೊ ಇದೇನು ಅಂತ ಕೇಳಿದಾಗ, ಇವಾಗ ಇನ್ನು ಫ್ರೆಶ್ ಬ್ಯಾಚ್ ರೆಡಿ ಆಗಿದೆ, ಇನ್ನು ಇದನ್ನ ವಿಡಿಯೋ ಸಹ ಮಾಡಿಲ್ಲ ನಾನು ಅಂತ ಹೇಳಿದೆ. ಅವರಿಗೆ ಟೇಸ್ಟ್ ಮಾಡಿ ಕೊಟ್ಟೆ. ಟೇಸ್ಟ್ ಮಾಡಿಬಿಟ್ಟು ನೋಡಿ ಅವರು ಒಂದು ಪ್ಯಾಕ್ ತಗೊಳಕಿದ್ದವರು 3 ಪ್ಯಾಕ್ಸ್ ತಗೊಂಡು ಹೋದ್ರು ಇದನ್ನ. ಅಷ್ಟು ಸೂಪರ್ ಆಗಿದೆ ಮಾತ್ರ. ಕಲರ್ ವೈಸಲ್ಲೂ ಅಷ್ಟೇನೆ, ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ. ಇದರಲ್ಲಿ ಅರ್ಶಿನ ಮತ್ತೆ ಕೇಸರಿ, ರಿಯಲ್ ಕೇಸರಿ ಇದನ್ನ ಹಾಕಿರೋದು. ತುಂಬಾನೇ ಸಖತ್ತಾಗಿದೆ ಟೇಸ್ಟು. ಯಾರೆಲ್ಲ ಇದುವರೆಗೂ ನನ್ನ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ತುಂಬಾನೇ ರಿವ್ಯೂಸ್ ಕೊಟ್ಟಿದ್ದೀರಾ, ಅವರು ಇದನ್ನ ಖಂಡಿತ ಕಣ್ಣು ಮುಚ್ಕೊಂಡು ಬೈ ಮಾಡ್ಬೋದು. ಯಾವುದೇ ರೀತಿ ಪ್ರಿಸರ್ವೇಟಿವ್ ಇಲ್ಲ, ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ ಇಲ್ಲ ಅಂಡ್ ಫ್ಲೇವರ್ ಸಹ ಇರೋದಿಲ್ಲ. ಇದನ್ನ ಡೈರೆಕ್ಟ್ ನೀವು ಹಾಗೇನೆ ಬಾಯಿಗೆ ಹಾಕಿ ನೋಡ್ಬೋದು, ಟೇಸ್ಟ್ ನೋಡ್ಬೋದು ಏನಾದ್ರೂ ಇದೆಯಾ ಅಂತ. ಯಾವುದೇ ರೀತಿ ಟೇಸ್ಟ್ ಗೊತ್ತಾಗಲ್ಲ ಇದರಲ್ಲಿ, ಯಾಕೆಂದ್ರೆ ಎಲ್ಲವೂ ಸಹ ರಾಗಿ, ಕೇಸರಿ, ಬಾದಾಮಿ, ಗೋಡಂಬಿ ಮತ್ತೆ ಪಿಸ್ತಾ, ಅರ್ಶಿನ ಇಷ್ಟೇನೆ ಹಾಕಿರೋದು. ಆಮೇಲೆ ಸ್ವಲ್ಪ ಫ್ಲೇವರ್ಗೆ ಏಲಕ್ಕಿನ ಹುರಿದು ಪುಡಿ ಮಾಡಿ ಅದ್ರ ಜೊತೆ ಸೇರಿಸಿದೀವಿ ಅಷ್ಟೇ. ತುಂಬಾನೇ ಸಖತ್ತಾಗಿದೆ. Fresh batch just 7 kg ಆಗುವಷ್ಟು ಮಾತ್ರ ರೆಡಿ ಆಗಿದೆ. ಎಗೈನ್ ಇದು ಫ್ರೆಶ್ ಬ್ಯಾಚ್ ಬೇಕು ಅಂತ ಅಂದ್ರೆ ರಾಗಿ ಚೊಕೊ ಮಾಲ್ಟ್ ತರನೇ ಇದೂನುವೆ ರಾಗಿನ ನೆನೆ ಹಾಕಿ ಮೊಳಕೆ ಬರ್ಸಿ, ಆ ಮೊಳಕೆ ಬರ್ಸಿರೋಂಥ ರಾಗಿನ ಒಣಗಿಸಿ ನೆಕ್ಸ್ಟ್ ಅದನ್ನ ಚೆನ್ನಾಗಿ ಹುರಿದು ಪುಡಿ ಮಾಡಿ ಅದಕ್ಕೆ ಬಾದಾಮಿ, ಗೋಡಂಬಿ ಮತ್ತೆ ಕೇಸರಿ, ಪಿಸ್ತಾ, ಅರ್ಶಿನ ಪುಡಿ ಮತ್ತೆ ಏಲಕ್ಕಿ ಎಲ್ಲವನ್ನು ಆ್ಯಡ್ ಮಾಡಿ ತಯಾರಾಗುವಂಥದ್ದು ರಾಗಿ ಕೇಸರ್ ಪಿಸ್ತಾ ಮಾಲ್ಟ್. ಇದನ್ನು ಅಷ್ಟೇ 1/4 kg ಮತ್ತೆ ಅರ್ಧ ಕೆಜಿನಲ್ಲಿ ಅವೈಲೇಬಲ್ ಇದೆ. ಖಂಡಿತ ಬೈ ಮಾಡಿ. ಬೈ ಮಾಡಬೇಕು ಅಂತ ಇದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, 7795846794ಗೆ ವಾಟ್ಸ್ಆ್ಯಪ್ ಮಾಡಿ. ಯಾವುದೇ ರೀತಿ ಕಾಲ್ಸ್ನ ರಿಸೀವ್ ಮಾಡೋದಿಲ್ಲ. ನೀವು ಹಾಸನವರೇ ಆಗಿದ್ರೆ ನನ್ನ ಪರ್ಸ್ನಲ್ ನಂಬರ್ನ ಶೇರ್ ಮಾಡ್ತೀನಿ, ಅವಾಗ ನೀವು ಬಂದು ನನ್ನ ಮನೆಗೆ ಪರ್ಚೇಸ್ ಮಾಡ್ಬೋದು, ಮನೆಗೆ ಬಂದು ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡ್ಬೋದು. ಇನ್ನೂ ಒಬ್ರು ಮಂಗಳೂರು, ಉಡುಪಿ ಅವರೆಲ್ಲ ಬ್ಯಾಂಗ್ಳೂರ್ ಕಡೆ ಜರ್ನಿ ಮಾಡ್ತಾ ಇರ್ತೀರಾ, ಸೊ ಆವಾಗ ನಮ್ಮ ರೋಡ್ ಹೈವೇ ಮೇಲೇನೆ ಹೋಗಬೇಕು, ನಮ್ಮ ಮನೆ ತುಂಬಾನೇ ಹತ್ರ ಇದೆ. ನೀವೇನಾದ್ರೂ ಆ ರೀತಿ ಜರ್ನಿ ಮಾಡ್ತಾ ಇದ್ದೀರಾ, ಬ್ಯಾಂಗ್ಳೂರ್ ಟು ಮ್ಯಾಂಗ್ಳೂರ್ ಅಥವಾ ಬ್ಯಾಂಗ್ಳೂರ್ ಟು ಉಡುಪಿ ಏನಾದ್ರೂ ಜರ್ನಿ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ, ನಾವಿಂಥ ಟೈಮ್ನಲ್ಲಿ ಬರ್ತೀವಿ, ಅಡ್ರೆಸ್ ಕಳಿಸಿ ಲೊಕೇಶನ್ ಶೇರ್ ಮಾಡಿ ಅಂತ ಅಂದ್ರೆ ಖಂಡಿತ ಬಂದು ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಲಾಸ್ಟ್ ವೀಕ್ ಅದೇ ರೀತಿ ಒಬ್ರು ಮೇಡಮ್ ಬಂದು ಪರ್ಚೇಸ್ ಮಾಡ್ಕೊಂಡು ಹೋದ್ರು, ನಮ್ಮ ಮನೆಯಲ್ಲಿ ತುಂಬಾ ಖುಷಿ ಪಟ್ರು. ಅದೇ ರೀತಿ ಆಲ್ವೇಸ್ welcome, ನಮ್ಮ ಮನೆಗೆ ಬಂದು ನೀವು ಕಣ್ಣಾರೆ ನೋಡಿ ಪ್ರಾಡಕ್ಟ್ಸ್ನ ಬೈ ಮಾಡ್ಬೋದು. ಯಾರಿಗೆ ಬರ್ಲಿಕ್ಕೆ ಆಗಲ್ಲ ಅವರು ಫೋನ್ ಮುಖಾಂತರನೇ ನೀವು ಆನ್ಲೈನ್ನಲ್ಲಿ ಪರ್ಚೇಸ್ ಮಾಡಿ.
ಬೈ ಮಾಡ್ಬೋದು. ಆ್ಯಂಡ್ ರಿವ್ಯೂಸ್ ಖಂಡಿತ ಇದಕ್ಕೂ ಒಳ್ಳೆ ಒಳ್ಳೆ ರಿವ್ಯೂಸ್ ಕೊಡ್ತೀರಾ ಅಂತ ನನಗೆ ಗೊತ್ತು. ಯಾಕೆಂದ್ರೆ ಫಸ್ಟ್ ಕಸ್ಟಮರೇನೆ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಒಂದು ತಗೊಳಕ್ ಹೋದವರು 3 ಪ್ಯಾಕ್ ತಗೊಂಡು ಹೋದ್ರು, ಅವ್ರ ಅಮ್ಮಂಗೆ, ನಮಗೆ, ಅವರ ಅಕ್ಕ ತಂಗಿರಿಗೆ ಅಂತೆಲ್ಲ ಅಂದ್ಬಿಟ್ಟು. ಅಷ್ಟು ಟೇಸ್ಟ್ ಸಖತ್ತಾಗಿತ್ತು. ಆ್ಯಂಡ್ ನನಗೆ ಪರ್ಸ್ನಲಿ ಚಾಕ್ಲೇಟ್ ಫ್ಲೇವರು ಅಷ್ಟಾಗಿ ಇಷ್ಟ ಆಗಲ್ಲ. ಐಸ್ ಕ್ರೀಮ್ ಅಷ್ಟೇ ಇಷ್ಟಪಡ್ತೀನಿ, ಚಾಕ್ಲೇಟ್ ಫ್ಲೇವರು. ಈ ಡ್ರಿಂಕ್ಸ್ಗಳಲ್ಲಿ ಚಾಕ್ಲೇಟ್ ಫ್ಲೇವರ್ ಅಷ್ಟಾಗಿ ಇಷ್ಟಪಡಲ್ಲ. ಮಕ್ಳಿಗಂತೂ ಸಖತ್ ಇಷ್ಟ ಆಗುತ್ತೆ ಇದು. ಆ್ಯಂಡ್ ನಂತರ ಯಾರಿಗೆ ಚಾಕ್ಲೇಟ್ ಡ್ರಿಂಕ್ಸ್ಗಳಲ್ಲಿ ಇಷ್ಟ ಆಗಲ್ಲ ಅವ್ರಿಗೆ ಇದು ಸೂಪರ್ ಆಗಿರುತ್ತೆ ಮಾತ್ರ. ಖಂಡಿತ ಬೈ ಮಾಡಿ, ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ಹೊರಗಡೆ ಸಿಗೋ ಅಂತ ಮಿಲ್ಕ್ ಮಿಕ್ಸ್ ಪೌಡರಲ್ಲಿ ಶುಗರ್ ಆ್ಯಡ್ ಆಗಿರುತ್ತೆ, ಪ್ರಿಸರ್ವೇಟಿವ್ ಆ್ಯಡ್ ಆಗಿರುತ್ತೆ, ತುಂಬ ದಿನ ಬಾಳಿಕೆ ಬರಲಿ ಅಂತ. ಆ್ಯಂಡ್ ನಮ್ಮಲ್ಲಿ ಅದೆಲ್ಲ ಯಾವುದೂ ಆ್ಯಡ್ ಆಗಲ್ಲ. ಕಲ್ಸಕ್ಕರೆ ಆ್ಯಡ್ ಮಾಡಿರ್ತೀವಿ ಇದಕ್ಕೂ ಸಹ. ಸೊ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಕಲ್ಸಕ್ಕರೆ ಆ್ಯಡ್ ಆಗಿರುತ್ತೆ. ನೀವೇನಾದರೂ ಡಯಾಬಿಟಿಕ್ ಇದ್ರೆ ನೀವು ನಮಗೆ ಮೆಸೇಜ್ ಮಾಡ್ಬೋದು. ವಿತೌಟ್ ಕಲ್ಸಕ್ಕರೆನೂ ಸಹ ನಾವು ನಿಮಗೆ ಪ್ರಿಪೇರ್ ಮಾಡಿ ಕೊಟ್ಟು ಕಳಿಸ್ತೀವಿ. ಸೊ ಫ್ರೆಶ್ ಬ್ಯಾಚ್ ರಾಗಿ ಕೇಸರ್ ಪಿಸ್ತಾ ಮಾಲ್ಟ್ ರೆಡಿ ಇದೆ. ಖಂಡಿತ ಬೈ ಮಾಡಿ, ಬೈ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ನೀವು ಮಾಡಬೇಕಾಗಿರೋದಿಷ್ಟೇ, ವಾಟ್ಸ್ಆ್ಯಪ್ ಮಾಡಬೇಕು 7795846794ಗೆ.